ದೊಡ್ಡ ದೊಡ್ಡ ಬರ್ರಿ.
ಈ ಕಡೆ ದಾರಿ ಜಾಸ್ತಿ ಆದವ್ರಿ ಮೇಡಮ್ ಇಲ್ಲಿ.
ನಮಸ್ಕಾರ ಬಂಧುಗಳೇ, ನಾನು ಇವಾಗ ಲೈವ್ ಬಂದಿರೋ ಕಾರಣ ಅಂದ್ರೆ ಈ ಕಲ್ಯಾಣ ಕರ್ನಾಟಕ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕಾಗಿ ನಾವು ರೈತ ಚೈತನ್ಯ ವಾಹನ ತಗೊಂಡು ಹಳ್ಳಿ ಹಳ್ಳಿ ಬಂದಾಗ ಇಲ್ಲಿ ನಮ್ಮ ಏನು ನೈಕಲ್ ಯಾದಗಿರಿ ಜಿಲ್ಲಾ ವಡಗೇರಿ ತಾಲೂಕು ನೈಕಲ್ ಗ್ರಾಮಕ್ಕೆ ಬಂದಿದ್ದೇವೆ.
ನೈಕಲ್ ಗ್ರಾಮ.
ಅಲ್ಲಿ ಹಿರಿಯರು ಎಲ್ಲರೂ ಸೇರಿ, ಇಲ್ಲ ಮೇಡಮ್ ನಮ್ದು ಈ ತರ ಪ್ರಾಬ್ಲಮ್ ಆಗಿದೆ, ದಯವಿಟ್ಟು ಬನ್ನಿ ಅಂತೇಳಿ ಕರ್ಕೊಂಬಂದ್ರು. ಹಾಗಾಗಿ ನಾವು ಇಲ್ಲಿ ಬಂದಿದ್ದೇವೆ. ನೋಡ್ಬೋದು ಈ ತರ ತೆಗ್ಗು ಗುಂಡಿಗಳು ಬಿದ್ದವು. ಇಲ್ಲಿ ಬರುವಂತ ಏನು ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಏನು ಪದಾಧಿಕಾರಿಗಳು, MLA MPಗಳು ಏನ್ ಮಾಡ್ತಾ ಇದಾರೆ, ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಇಲ್ಲಿ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ ಮೆಂಬರ್ಗಳು ಏನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದಾರೋ ಏನೋ ಮಂಡ ಮುಚ್ಚಿ ಮನೆಯಲ್ಲಿ ಕೂತ್ಕೊಂಡಿದಾರೋ ಗೊತ್ತಾಗ್ತಾ ಇಲ್ಲ. ಈ ತರ ಪ್ರಾಬ್ಲಮ್ಗಳನ್ನು ಒಬ್ಬ ರೈತನಿಗೆ ಹೊಲಕ್ಕೆ ಹೋಗ್ಬೇಕಾದ್ರೆ ಇಂಪಾರ್ಟೆಂಟ್ ಬೇಕಾಗಿರೋದು ಹೊಲ ಏನು ರೋಡು. ಯಾಕಂದ್ರೆ ಹಗಲಿ ರಾತ್ರಿ ಅನ್ನೋದನ್ನೇ ಹೊಲದಲ್ಲಿ ದುಡಿದು ಮಧ್ಯರಾತ್ರಿ 12 ಗಂಟೆ ಆದ್ರೂ ಬರ್ಬೇಕು, 1 ಗಂಟೆ ಆದ್ರೂ ಬರ್ಬೇಕು, ಇಲ್ಲ ಬೆಳಗಿನ ಜಾವ 6 ಗಂಟೆಗಾದ್ರೂ ಎದ್ದು ಹೋಗ್ಬೇಕು. ಅಂತ ಪರಿಸ್ಥಿತಿಯಲ್ಲಿ ರೈತರಿಗೆ ಹೋಗಕ್ಕೆ ಹೊಲಕ್ಕೆ ಹೋಗಕ್ಕೆ ಈ ತರ ತಗ್ಗು ತ್ಯಾವ ಇದೆ ಒಂದೊಂದ್ ಸಮಯದಲ್ಲಿ. ಯಾಕಂದ್ರೆ ಹಳ್ಳಿಗಾಡದಲ್ಲಿ ಕರೆಂಟಿಂದು ತುಂಬಾ ಅಸ್ತವ್ಯಸ್ತ ಇದೆ. ಈ ಕಡೆ ಸಂಬಂಧಪಟ್ಟಂತ ಗುಡ್ಡುಗಾಡು ಜಾಸ್ತಿ. ಆಮೇಲೆ ಇಲ್ಲಿ ನೋಡ್ಬೇಕು ಎಲ್ಲಾ ಕಡೆ ಹಚ್ಚ ಹಸಿರು ಭತ್ತ. ಇಲ್ಲಿ ಅತಿ ಕಮ್ಮಿ ಮಳೆ ಆಗ್ತಾ ಇರುತ್ತೆ, ಬಟ್ ತುಂಬಾ ಕಮ್ಮಿ. ಅತಿ ಕಮ್ಮಿ ಆದ್ರೂ ಈ ವರ್ಷ ಅತಿ ಹೆಚ್ಚು ಮಳೆ ಆಗಿರೋದ ಕಾರಣಕ್ಕಾಗಿ ರೈತರು ನೋಡ್ಬೇಕು ಇಷ್ಟು ಜನ ನಿಂತ್ಕೊಂಡಿದ್ದಾರೆ. ಒಂದೊಂದು ತೆಗ್ಗು ಹೆಚ್ಚು ಕಮ್ಮಿ ಮೊಳಕಾಲ್ ಮೇಲೆ ಆಗ್ಬೋದು, ಅಷ್ಟು ತೆಗ್ಗು ಬಿದ್ದಿದೆ. ಟ್ರ್ಯಾಕ್ಟರ್ ತಗೊಂಡ್ರು ಆಲ್ಮೋಸ್ಟ್ ಅಲ್ಲಿ ಟ್ರ್ಯಾಕ್ಟ್ರು ಒಂದ್ ಗಾಲಿ ಮೇಲೆ ಒಂದ್ ಗಾಲಿ ಕೆಳಗಾಗುತ್ತೆ, ಬಿದ್ದೋದ್ರೆ ಅವ್ರಿಗೆ ಗೊತ್ತಾ ಅಷ್ಟ ಆ ತರ ಪರಿಸ್ಥಿತಿ ಇದೆ. ಇನ್ನು ಬೈಕ್ಗಳು ಯಾವ ತರ ಓಡಿಸ್ಬೇಕಂದ್ರೆ ಪಕ್ಕಾ ನಂಬರ್ 1 ಬೈಕ್ ಓಡಿಸೋಣ ಆದ್ರೆ ಬೈಕ್ ಓಡಿಸ್ತಾನೆ, ಇಲ್ಲ ಅಂದ್ರೆ ಬೈಕ್ ಓಡ್ಸಕ್ಕೆ ಆಗಲ್ಲ. ಇನ್ ಎತ್ತಿನ ಗಾಡಿ ಅಂದ್ರೆ ಪರಿಸ್ಥಿತಿ ಹೇಳಕ್ಕಾಗಲ್ಲ. ಎತ್ತಿನ ಗಾಡಿ ಅದೇಗಳು ಏನು ಕಾಲು ನಡಿಗೆಲೆ ನಡಿಬೇಕಂದ್ರೆ ಒಬ್ಬ ರೈತ ಮಿನಿಮಮ್ ಎಷ್ಟರ ಮಟ್ಟಿಗೆ ನಡಿಬೋದು? ಈ ತರ ಅಂತ ಅಧಿಕಾರಿಗಳು ಭ್ರಷ್ಟ ನೀಚ ಅಧಿಕಾರಿಗಳು ಅವ್ರು ಕೇಳ್ತಾ ಇದಾರಂತೆ
ಇಬ್ರು ಮೂವರು ನೀರೇ ನಿಂದ್ರಿ.
MLAಗಳಿಗೆ ಇವರು ಹೋಗಿ ಮನವಿ ಕೊಟ್ಟು ಕೇಳಿದ್ರು ಅಲಕ್ಷ್ಯತನೆ ತೋರಿಸ್ತಾ ಇದ್ದಾನೆ. ಇಂಥ ನೀಚ ಭ್ರಷ್ಟ MLA ಬೇಕಾ ನಮ್ಗೆ?
ಈ ಕಡೆ ಬರ್ರಿ, ಇನ್ನ ಸ್ವಲ್ಪ ನೀವು ಈ ಕಡೆ ಬರ್ರಿ ಯಜಮಾನ್.
ನೋಡ್ಬೇಕು ಇಲ್ಲಿ ಸಂಸತ್ ಏನು ನಾಯಕರಹಳ್ಳಿ ಗ್ರಾಮಸ್ಥರು ಹೇಗೆ ನಿಂತಿದ್ದಾರೆ. ಇಷ್ಟು ತನ ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ನೋಡ್ಬೋದು, ಈ ರೋಡ್ ಅಲ್ಲಿ ಎಲ್ಲಾದ್ರೂ ಕಾಲಿಟ್ಟು ಜಾಗ ಬಿಟ್ಟು ಹೋಗ್ತೇವನ ಅಂತ ರೋಡ್ ಇದ್ರೆ ನೋಡ್ಬೇಕು. ಈ ತರ ಪರಿಸ್ಥಿತಿ ಇದ್ರೆ ರೈತರು ಏನ್ ಮಾಡ್ಬೇಕು? ಅಷ್ಟು ಅನ್ನ ತಿನ್ನೋನಾಗಿದ್ರೆ ನೀನು ಬಂದು ಇಮಿಡಿಯೇಟ್ಲಿ ಕೆಲಸ ಮಾಡ್ತಿದ್ದಿ. ನೀನ್ ಅನ್ನ ತಿನ್ನಲ್ಲ, ಯಾಕಂದ್ರೆ ರೊಕ್ಕದ ಅಮರದಲ್ಲಿ ಬೆಂಗಳೂರಲ್ಲೋ ಮೈಸೂರಲ್ಲೋ ಮಂಡ್ಯದಲ್ಲೋ ಎಲ್ಲ ಒಂದ್ ಕಡೆ ಕೂತ್ಕೊಂತೀಯ.
ನೀನು ಒಬ್ಬ ಒಳ್ಳೆಯ MLA MP ಅಭ್ಯರ್ಥಿ ಆಗಿದ್ರೆ ಇದೇ ಕೂಡಲೇ ಬಂದು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡಿ ಬಿಲ್ ಆಗ್ಲೇ ಆಗಿದೆ ಅಂತ ನ್ಯೂಸ್ ಬರ್ತಾ ಇದೆ. ಆದ್ರೆ ಆ ಬಿಲ್ ಆಗಿದೋ ಬಿಟ್ಟಿದೋ ನಮ್ಗದು ಎರಡನೇ ವಿಷಯ. ಈ ಕೂಡಲೇನೆ ಯಾವ್ದಾದರೂ ಬಿಲ್ಗಳಲ್ಲಾಗಲಿ ಏನಾದರೂ ಆಗಲಿ ಇಲ್ಲ ಬಿಲ್ಲು ರೀಸೆಟ್ ಮಾಡಿ ಈ ಕೂಡಲೇ ಈ ಕೆಲಸ ಆಗ್ಬೇಕು. ಇದು ಹೆಚ್ಚು ಕಮ್ಮಿ ನಮ್ಮ ಗಮನಕ್ಕೆ ಎಷ್ಟಿದೆ ನೋಡೋಣ.
ಅವ್ರು ಕೇಳ್ರಿ.
ಇಲ್ಲಿಂದ ನೋಡಿ ಮೇಡಮ್, 6 ಕಿಲೋಮೀಟರ್ ಅದು, ಇದು 6 ಕಿಲೋಮೀಟರ್.
ಏ, ಅವ್ರು ಕೇಳ್ರಿ. ಅಲ್ಲ ಅಣ್ಣ, ಮಸಾಲೆ ಪೀಸಲ್ಲಿ ಹೆಂಗೆ ತಗೊಂಡು ಹೋಗ್ತೀರಿ ಇದು?
ಹಿಂಗೆ ಹೋಗ್ತೀವ್ರಿ, ಮತ್ತೆ ಬೀಳ್ಕಂತ ಉಳ್ಕಂತ ಹೋಗಿ ಏನ್ ಮಾಡ್ತೀವಿ?
ಅವ್ರು ಕೇಳ್ರಿ ಮೇಡಮ್.
ಪೂರ ನೋಡಿ.
ನಮಸ್ಕಾರ ಬಂಧುಗಳೇ, ಇಲ್ಲಿ ಸ್ಥಳೀಯರು ನಾಗರಿಕರು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟು ದಿನ ಆಯ್ತು ರೋಡ್ ಮಾಡಿ, ಏನು ಇದ್ರದ್ದು ಒಂದಿಷ್ಟು ನಿಮ್ಮ ಅನಿಸಿಕೆಗಳು ಹೇಳ್ಬೇಕು. ಯಾವ ಅಧಿಕಾರಿ MLA ಬರ್ತಾನೆ ಅದೊಂದಿಷ್ಟು ಹೇಳಿದ್ರೆ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡಿ ಇದಕ್ಕೆ ಅತಿ ಶೀಘ್ರನೇ ಒಂದು ಈ ಸೆಪ್ಟೆಂಬರ್ 17 ಕಲ್ಯಾಣ ಕರ್ನಾಟಕ ವಾರ್ಷಿಕೋತ್ಸವ ಆದ ನೆಕ್ಸ್ಟ್ ಡೇ ನಾನು ಇಲ್ಲೇ ಇರ್ತೀನಿ.
ವಾದ ವರ್ಷ ಬೋಲ್ ಗೈಸಲ್ ಬೋಲ್.
ನಿಮ್ಗೆಲ್ಲ ನಾನು ಹೇಳೋದಿಷ್ಟೇ, ನಿಮ್ಮ ಸಮಯ ಸೆಪ್ಟೆಂಬರ್ 17ಕ್ಕೆ ನಾವು ಕಲ್ಯಾಣ ಕರ್ನಾಟಕ ವಾರ್ಷಿಕೋತ್ಸವ ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಸಮಯ ಬಿಡು ಮಾಡ್ಕೊಂಡು ಕಾರ್ಯಕ್ರಮಕ್ಕೆ ಬನ್ನಿ. ಅಲ್ಲಿ ಆಗ್ಲೇ ನಾನು ನಮ್ಮ ರವಿಕೃಷ್ಣ ರೆಡ್ಡಿ ಅವರು ಇರ್ತಾರೆ, ಈ ವಿಡಿಯೋನ ನೋಡಿರ್ತಾರೆ. ಅವ್ರ ಗಮನಕ್ಕೂ ತಗೊಂಬಂದು ಸಂಬಂಧಪಟ್ಟಂತ ಅಧಿಕಾರಿಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಯುವ ಘಟಕದ ಅಧ್ಯಕ್ಷರು ಅವರೆಲ್ಲ ಇರ್ತಾರೆ. ಅವ್ರ ಜೊತೆ ಒಂದು ಸಭೆ ಮಾಡಿಬಿಟ್ಟು ಇದಕ್ಕೆ ಅತಿ ಶೀಘ್ರನೇ ಏನನ್ನ ಕೆಲಸ ಮಾಡಿಸ್ಕೊಡ್ಬೋದು ಆ ಕೆಲಸ ಮಾಡಿಸ್ಕೊಡುವಂತ ಕೆಲಸ ನಂದು. ಇಷ್ಟು ಮಾತ್ರ ನಾವು ಇದು ಮಾಡ್ಬೋದು, ನೀವು ಮಾತಾಡ್ಬೋದು.
ಅಣ್ಣ, ಈಗ ನಾವು KRS ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಅದೇ ರೀತಿಯಾಗಿ ಗುರುಮಿಟ್ಕಲ್ ಮತಕ್ಷೇತ್ರದ ಪರಾಜಿತ MLA ಅಭ್ಯರ್ಥಿ, ಸ್ವಚ್ಛ ಪ್ರಾಮಾಣಿಕ ಜನಪರ ಆಡಳಿತಕ್ಕಾಗಿ ನಮ್ KRS ಪಕ್ಷ ಹುಟ್ಟಿದ್ದು.
ಹಾಂ, ಕೇಳಿ.
ಜರಾ ಮೂನು
ಇವತ್ತು ಭ್ರಷ್ಟ ನೀಚ ಅಧಿಕಾರಿಗಳು ರಾಜಕಾರಣಿಗಳಿಂದ ಈ ಪರಿಸ್ಥಿತಿ ಬಂದದ.
ಸ್ವಲ್ಪ
ಇವತ್ತು ಯಾರು ಕೈಕಾಲು ಮುರಿತೇವ ಗೊತ್ತಿಲ್ಲ.
ಅಣ್ಣ.
ಇಡೀ ಯಾದಗಿರಿ ಜಿಲ್ಲೆ ಹಿಂದುಳಿದಂತ ಜಿಲ್ಲೆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಕ ಆಗದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂತ ನೀಚರು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಇದ್ದಾರೆ. ವಿಶೇಷ ಅನುದಾನ ಅದ, ವರ್ಷ 5,000 ಕೋಟಿ ಅನುದಾನ ಅದ. ಈಗ ನೋಡು, JJMದು ಇದೆ, ನಾಯ್ಕಲ್ ಗ್ರಾಮದ JJMದು 130 ನಲ್ಲಿ ಬೋಕಸ್ ಮಾಡಿ ಇವತ್ತು CM ತಾನು ಕಂಪ್ಲೀಟ್ ಆಗ್ಯದ ಇದೇ ನಾಯ್ಕಲ್ ಗ್ರಾಮದ. ಇಷ್ಟು ಭ್ರಷ್ಟಾಚಾರ ಅಡಿಗೆ ಅದ ಈ ನಾಯ್ಕಲ್ ಗ್ರಾಮದಲ್ಲಿ.
ಒಂದಿಲ್ಲ ರೀ ನಳ ಜೆಜೆಮ್ ಒಂದಿಲ್ಲ.
ಸಂಬಂಧಪಟ್ಟಂತ PDO ಆಗ್ಲಿ, ಸದಸ್ಯರು, ಅಧ್ಯಕ್ಷರು, ಯಾವ ಯಾವ ಹಿತಕ್ಕಾಗಿ ನೀವು ಬಂದಿರಿ? ಒಂದು ರೈತರಿಗೆ ಲಾಸ್ಟ್ ಅವ್ರೇನು ನಿಮ್ಮ ಆಸ್ತಿಯನ್ನು ಕೇಳ್ತಿಲ್ಲ, ಅವ್ರಿಗೆ ನಮ್ಗೊಂದು ರಸ್ತೆ, ಒಂದು ರಸ್ತೆ, ಮತ್ತೆ ಮನೆ ರಸ್ತೆ, ಚರಂಡಿ, ನೀರು, ಕರೆಂಟು, ಒಂದಿಷ್ಟು ಸೊಳ್ಳೆಗಳ ಬಾಧಿದ್ರೆ ಸ್ವಲ್ಪ ಯಾವ್ದೋ ಒಂದು ರೀತಿ ಇವತ್ತು ಸಾಂಕ್ರಾಮಿಕ
ದಾರಿ ನೀರ್.
ಕೆಮಿಕಲ್ಸ್.
ರೋಗಗಳು ಬರಕೈತವ, ಅವೆಲ್ಲ ತಡೆ ಹಿಡಿಯಕ್ಕಂತ ಕೆಲಸ ನಿಮ್ದಾದ. ಅದು ಬಿಟ್ಟು ಬೇಕಾಬಿಟ್ಟಿಯಾಗಿ ಇವತ್ತು ಯಾರ್ಯಾರೋ ಮಾತಿಗೆ ನೀವು ಯಾರೋ ಗಳಿಸಿದವರಿಂದ ಓಡಾಡಿ ನೀವು ಅಲ್ಲಿ ಅವರವರ ಕೆಲಸ ಮಾಡ್ತೀರಿ, ರೈತರ ಕೆಲಸ ಮಾಡ್ತಿಲ್ಲ.
ಇಲ್ಲಿ ಕಣ್ಣಾರೆ ಕಾಣಕತ್ತೀರಿ ಲೈವ್ ಮುಖಾಂತರ. ಇನ್ ಮುಂದೆ ಈ ಇಲ್ಲಿನ ರೈತರು ಬೇಸತ್ತು ಯಾವ ರೀತಿ ಈಗ ಮಾಧ್ಯಮದವರಿಗೆ ಹೇಳಿದ್ರಂತ ಆ ಬದ್ಮಾಸರು ಬಂದು ಒಂದು ಲೈವ್ ಮಾಡ್ಲಕ್ ಏನಾಗಿತ್ತು? ಇಷ್ಟು ನೀಚರು ಅದಕ್ಕಾಗಿರಿ. ಮಾಧ್ಯಮ ಅಂದ್ರೆ ನಾಲ್ಕನೇ ಅಂಗ, ಧ್ವನಿಯಾಗಿ ನಿಂದಿರ್ಬೇಕು ಜನರ ಧ್ವನಿಯಾಗಿ. ಇಲ್ಲ ಅವ್ರು ಇವ್ರು ಹೇಳಿದ್ರೆ ನಾವು ಮಾಡ್ತೀವಿ ಅಂದ್ರೆ ನೀವ್ ಎದಕ್ಕೆ ಮಾಧ್ಯಮ ಕಟ್ಕೊಂಡಿದ್ರಿ ಅಣ್ಣ? ಯಾವ ಮಾಧ್ಯಮದವ್ರಿಗೆ ಹೇಳಿದ್ರಿ? ಆ ಮಾಧ್ಯಮದವ್ರನ್ನ ಇವತ್ತು ಬಯಲಿಗೆ ಬರ್ಬೇಕಾಗ್ಯದ. ಇವತ್ತು ಸ್ಪಷ್ಟತೆಯಿಂದ ನಾವು ನೀವು ಸೇರಿದಾಗ ಮಾತ್ರ ಇವೆಲ್ಲ ಸಮಸ್ಯೆ ಬಗೆಹರಿತಾವ. ನಾವು ಬಹಳಷ್ಟು ತೆರಿಗೆ ಕಟ್ತೀವಿ. ಈ ತೆರಿಗೆ ಹಣದಲ್ಲಿ ನಮ್ಮ ಹೊಲದ ತನ್ನು ಸಿಸಿ ರೋಡ್ ಹಾಕುವಷ್ಟು ಶಕ್ತಿ ನಮ್ಗಾದ.
ಸರ, ಮೊನ್ನೆ ಒಂದು ಬಂಡಿ ಎತ್ತಿನ ಗಾಡಿ ತಗೊಂಡು ಹೊಂಟಿದ್ವಿ, 4 ಜನ ಬಂಡಿ ಪಲ್ಟಿ ಆಗಿ ಕಾಲ್ ಮುರ್ಕೊಂಡ್ ಬಿದ್ದಾರ.
ನೋಡ್ರಿ.
ಮತ್ತೆ ತಿರುಗಿ ಮತ್ತೆ ಬರೋರು ಹೊಲಕ್ಕೆ ಕೂಲಿ ಮಾಡೋರು ಬರಾಕ ಅಂಜಕತ್ತಾರ, ಬರವಲ್ರು ಲೇಬರು.
ಈ ಕಡೆ ಎಷ್ಟು ಎಕರೆ
ಏನಿಲ್ಲ ಅಂದ್ರೆ ಸಾವಿರಾರು ಎಕರೆ ಅರ್ಧ ನೈಕಲ್ ಈ ಕಡೆ ಜಾಸ್ತಿ ದಾರಿ.
ಮತ್ತೆ MLA ಅವ್ರಿಗೆ ಕೇಳಿದ್ರೆ ಇಲ್ಲ?
MLA ಅವ್ರಿಗೆ ಹೇಳಿದ್ರೆ ಅವ್ರು ಏನು ನಮಗೆ ಕಿವ್ಯಾಗ ಐಕೆವಲ್ರು, ಯಾರು ಕೇಳವಲ್ರು ನಮಗೆ.
ಅವರು ದಯನೀಯ ಸ್ಥಿತಿಯಲ್ಲಿ ಅದಾರ.
ಇಲ್ಲ, ನಮಗೆ ಅಸ್ಪಟ್ ಕೊಡವಲ್ರು ನೀವು ಹೋದ್ರೆ.
ಮತ್ತೆ MLA ಎದಕ್ಕೆ ಹಾಕ್ಯಾನಂತ?
ಅದೇ ಆಗಿದ್ರಂದ್ರೆ ನಾವ್ ಏನ್ ಮಾಡೋಣ?
ಗೆದ್ದತನ MLA
ಏನು ಮಾಡ್ತೀನಿ ಅಂತ ಅದ್ರ ಸುದ್ದನೇ ಎತ್ತವಲ್ರು.
ಅಲ್ಲ, ಇದೇನು ಬಿಲ್ ಆಗಿದೆ?
ಏನಂದ್ರು, ಒಂದ್ಸಲ ನಮ್ಮ ನೈಕಲ್ ಸಂತ್ಯಾಗ ಭಾಷಣ ಇಟ್ಟಿದ್ರು ಸರ್, ಒಂದ್ ಫಂಕ್ಷನ್ ಇಟ್ಟಿದ್ರ. ಏ ಇದು ಎಲ್ಲಾ ಈಗ ಇದೇ ಜಮಾ ಆಗಿದ್ರ 5 ವರ್ಷದಿಂದ ನಮ್ಗೆ ಯಾವ್ದು ನೀವು ಮಾಡಿಸಿಲ್ಲ ಕೆಲಸ ಇಲ್ಲಿ ಮುದ್ನಾಳ್ ಅವ್ರ ಅಂತ ಹೇಳಿದ್ರು. ಯಾರು
ಒಬ್ಬರ ಮೇಲೆ ಒಬ್ರು ಹಾಕೋದು.
ಹಿಂಗ್ ಹೇಳಿದ್ರೆ ಅವ್ರು
ಅವ ಬಂದ್ ಅವ ಎತ್ತಿಗೆ ತಿಂದ, ಇವ ಬಂದ್ ಇವ ಎತ್ತಿಗೆ ತಿಂದ, ನೀವು ಇಲ್ಲೇ
ನಾವ್ ಇಲ್ಲಿ ರೈತರು ಏನ್ ಮಾಡ್ಬೇಕ್ರಿ ಸರ್?
ಇಂತ ಅದ್ರ ಬಿದ್ದು
ಬಿದ್ದು 4 ಜನ ಕೈ ಕಾಲು ಮುರ್ಕೊಂಡೆ ಸರ್. ಈಗ ತೋರ್ಸಂದ್ರೆ ಅವ್ರಿಗೆ ಕರ್ಕೊಂಡ್ ಬರ್ತೀನಿ ನಾನು ಇಲ್ಲಿ ಆಲ್ರೆಡಿ.
ನೋಡು,
ನಾನು ಕರ್ಕೊಂಡ್ ಬರ್ತೀನಿ ನಿಮ್ಮ ಹತ್ರ, ತೋರ್ತೀನಿ ಅಂದ್ರೆ ತೋರ್ತೀನಿ ಅವ್ರಿಗೆ.
ಲಿಸ್ಟ್ ಆದ್ರಿ ಅಲ್ಲಿ ಇದ್ರಾಗ ಏನ ಈ ಬಿಲ್ ಆಗ್ತದಲ್ಲ, ಗುಬ್ಬೆ ದಾರಿ ಅಂತಾನೆ ಬರ್ತಾರ ಅಲ್ಲಿ.
ಹೌದು, ಅದು ನಾವು ಮಾಹಿತಿ ಹಾಕಿದಾಗ ತೆಗಿತೀವಿ ತಗೋರಿ. ಪಂಚಾಯತಿ ಮಾಹಿತಿ ಹಾಕ್ತಿವಿ, ಯಾವ್ದು ಬಿಲ್ ಆಗ್ಯದ ಒಂದ್ ಹೇಳಕ್ ಅಧಿಕಾರಿಗಳು, ಮೆಂಬರ್, ಅಧ್ಯಕ್ಷರು ಯಾರ್ಯಾರು ತಪ್ಪು ಮಾಡ್ಯಾರ ಅವ್ರಿಗೆಲ್ಲ ಎಲ್ಲ ನೀವು ರೆಡಿ ಆಗ್ರಿ, ಲೋಕಕ್ಕೆ ತೆಗೆದುಕೊಟ್ಟು
3 ಕಿಲೋಮೀಟರ್
ಎಲ್ಲಿಗೆ ಅಂದ್ರೆ ಅಲ್ಲಿಗೆ ಬರ್ತೀವಿ ನೋಡ್ರಿ ಸರ್. ನಾವು ಈ ದಾರಿ ಬಗ್ಗೆದಾಗ ನಾವು ಎಲ್ಲಿ ಅಂತ ಅಲ್ಲಿ ಬರ್ತೀವಿ.
ಆಯ್ತಾಯ್ತು. ನಮ್
ಬಹಳ ಇದಾಗದ ಇದು, ಬಹಳ ಇದಾಗದ, ನಮ್ಗೆ ಬಹಳ ತ್ರಾಸ ಆಗ್ಯದ ಈ ದಾರಿಗೆ. ಹೋಗ್ಬೇಕಂದ್ರೆ ಒಂದು 2 ವೀಲರ್ ಹೋಗಂಗಿಲ್ಲ, ಒಂದು ಲೇಬರ್ ಕೆಲಸ ಮಾಡಕ್ ಕರ್ಕೊಂಡು ಹೋಗ್ಬೇಕಂದ್ರೆ ಯಾರು ಬರವಲ್ರು.
ಈಗ ಮಸಾಲ ಎಣ್ಣೆ ಹೊಡೆದಿರ್ತದ.
ಇದ್ರ ಬಗ್ಗೆ
ಈಗ ಆಯ್ತು, ಇನ್ನ ಒಂದ್ 2-3 ತಿಂಗಳ
ಹೌದ್ರಿ ಸರ್, ಹೊಲ ಬೀಳ್ ಬಿದ್ದಾವ, ಲೇಬರ್ ಬರ್ಲಾರ್ದು. ಹೊಲ ಬೀಳ್ ಬಿದ್ದಾವ. ನಾವ್ ಏನ್ ಮಾಡಮ್ರಿ, ಸಾವಿರಾರು ಗಟ್ಲಿ ರೊಕ್ಕ ಖರ್ಚು ಮಾಡಿ ಹೊಲ ಬೀಳಾಕೊಂಡು ನಾವು ರೈತರು ಲಾಸ್
ನಮ್ ಗಾಡಿ ಬಂದದ ಅಲ್ಲೇ ನಿಂದಿರ್ಸಿ, ಇಂತ ಪರಿಸ್ಥಿತಿ ಬಂದದ.
ಲೇಬರ್ ಯಾರು ಬರ್ತಾರೆ ಮೇಡಮ್ ಇಲ್ಲಿ? ಲಾಸ್ ಆಗ್ಬಿಟ್ಟಿವಿ ನಾವು, ದೊಡ್ಡ ಲಾಸ್
ನಾವು ರೈತರು, ನಾವು ಹೊಲ್ಮನೆ ಮಾಡೋರ. ಈ ತರ ಇದ್ದಾಗ ರೈತ ಯಾರೇ ಅಲ್ಲಿ ಬರಕ್ ಇನ್ ಮುಂದ್ ನೋಡ್ತಾರೆ. ಯಾಕಂದ್ರ ಯಾವ ಸಮಯದಲ್ಲಿ ಮಳಿ ಬರ್ತಾ, ಯಾವ ಸಮಯದಲ್ಲಿ ಇಲ್ಲ.
ಕೈ ಕಾಲ್ ಮುರ್ಕಂದ್ರೆ ಏನದ್ರಿ?
ಕಾಲ್ ಜರ್ಕೊಂಡ್ ಬಿಟ್ರೆ ಅಪ್ಪ ನಿನ್ನ ಹೊಲಕ್ಕ 100 ರೂಪಾಯಿ ಪಗಾರ ಬರ್ದಿರ್ಲಿ, 1000 ರೂಪಾಯಿ ದವಾಖಾನೆ ಇಡ್ಬೇಕಾಗುತ್ತೆ ಅನ್ನುವಂತ
ಬರೀ 100 ರೂಪಾಯಿ, 200 ರೂಪಾಯಿ
ಹೌದ್ರಿ ಮೇಡಮ್.
ಬಂದ್ಬಿಡುತ್ತೆ. ಹಾಗಾಗಿ ಯಾರು ಬರಕ್ ಇನ್ ಮುಂದ್ ನೋಡ್ತಾರೆ.
ಸೊಲ್ಲಾಪುರ ದವಾಖಾನೆ ಲಕ್ಷ ಗಟ್ಟಲೆ ಹೋಗ್ಯಾವ್ರಿ ಆಪರೇಷನ್ ಮಾಡಿಸಿ.
ಅತಿ ಶೀಘ್ರದಲ್ಲೇನೆ ನಾವು ಇದ್ ಮಾಡುವಂತ ಕೆಲಸ ಮಾಡ್ತೇವೆ. ಈಗ ಮಾತಾಡೋಣ.
ಇಷ್ಟೆಲ್ಲ ಆಕ್ರೋಶ ನಾಯಕಲ್ ಜನರ ಅದ. ಇನ್ ಮುಂದೆ ಸಂಬಂಧಪಟ್ಟಂತ ಅಧಿಕಾರಿಗಳು ಒಂದ್ 8-10 ದಿನದಾಗ ಈ ಕೆಲಸ ಮಾಡಿದ್ರೆ ಸರಿ ಆಯ್ತು. ಇಲ್ಲಾಂದ್ರೆ ಪಂಚಾಯತ್ಗೆ ಇವರ ಸಮ್ಮುಖದಲ್ಲಿ, ನಮ್ಮ ರಾಜ್ಯ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ, ರಾಜ್ಯ ತಂಡದ ಸಮ್ಮುಖದಲ್ಲಿ ನಿಮ್ ಪಂಚಾಯತ್ಗೆ ಮುತ್ತಿಗೆ ಹಾಕ್ತಿವಿ. ಅಲ್ಲಿವರೆಗೆ ಎಚ್ಚರಿಕೆ ಕೊಡಕತ್ತೀವಿ. ಆದಷ್ಟು ಬೇಗನೆ ಇದೊಂದು ಗಮನಕ್ಕೆ ತಂದರ ಮಾಡಿಕೊಡ್ರಿ. ಮಾಡಿಕೊಡ್ಲಿಲ್ಲ ಅಂದ್ರೆ ನಿಮ್ ಪರಿಸ್ಥಿತಿ ನಿಮ್ಗೆ ತಿಳಿದದ್ದು, ಸೀದಾ ಜೈಲಿಗೆ ಹೋಗ್ಬೇಕಾಗ್ತದ. ಆ ಮಟ್ಟಕ್ಕೆ ನಾವು KRS ಪಕ್ಷದವರು do or die, ಮಾಡಿಲ್ಲ ಮಾಡಿ ಅನ್ನೋ ಲೆಕ್ಕದಾಗ ನಿಂತೀವಿ. ಈ ಕ್ಷಣ ಹೋದ್ರೂ ಪರವಾಗಿಲ್ಲ, ಇವತ್ತು ಸಮಸ್ಯೆ ಬಂದಂದ್ರೆ ಸಮಸ್ಯೆ ಬಗೆಹರಿಬೇಕು. ಇದು ಪರಿಸ್ಥಿತಿ ಆಗೇಬೇಕು. ಈಗ ಎಲ್ಲರ ಅನಿಸಿಕೆ ಅದ, ಮಾಡ್ಲೇಬೇಕು. ನೋಡು, ಒಂದು ಮೊಳಕಾಲ್ ಮಟ್ಟ ಹೋಗ್ಯದ್ರ ತಗ್ಗ.
ಇದು ಕಡಿಮೆ ಮೇಡಮ್, ಇದು ಕಡಿಮೆ ರೀ ಇದು. ಮುಂದಕ್ಕೆ ಹೋದ್ರೆ ನೀವು ಇಲ್ಲಿ ಬರ್ತದ ನಮಗೆ ಇಲ್ಲಿ.
ಅಲ್ಲಣ್ಣ, ಮಸಾಲೆ ಹೆಂಗ್ ತಗೊಂಡ್ ಹೋಗ್ತೀರಿ ನೀವು? ಮಸಾಲೆ ಹೆಂಗ್ ತಗೊಂಡ್ ಹೋಗ್ತೀರಿ?
ತಗೊಂಡು ಹಂಗೆ ರೀ, ತಲೆ ಮೇಲೆ ಇಲ್ಲಿ ಅಲ್ಲಿ ಹೊತ್ಕೊಂಡು ಹೋಗ್ಬೇಕು. ಮತ್ತೆ ಗಾಡ, ಎತ್ತಿನ ಗಾಡ್ಯಾಗ ಇಳಿಸ್ಬೇಕು, ಮತ್ತೆ ಮ್ಯಾಕ್ ಹಾಕ್ಬೇಕು, ಮತ್ತೆ ಇಳಿಸ್ಬೇಕು, ಮತ್ತೆ ಹಾಕ್ಬೇಕು.
ಇದು ಒಂದ್ ದಾರಿ, ನೈಕಲ್ಲೇಸಿ ಕರಣಗಿ ದಾರಿ.
ಕರಂಗಿ ದಾರಿ, ಅದನ್ನ ಇದೇ ಗತಿ ಇದೆ.
ಅದು ಮಾತ್ರ ಪೂರ ಕೆಟ್ಟದು, ಹೋಗ್ಲಿಕ್ಕೆ ಬರಕಿಲ್ಲ.
ಅದು ಇದಕ್ಕಿಂತ ಪೂರಾ ಹಚ್ಚಾಚಕಾದ್ರಿ ಕರಣಗಿ ದಾರಿ ಅಂದ್ರೆ. ನಾವು ಎತ್ತಿನವರು ಇದು.
ನೋಡ್ರಿ ಬಂಧುಗಳೇ.
ರೈತರಿಗೆ ಯಾವ್ದೋ ಸುಖ ಇಲ್ಲ ನೈಕಲ್ ದಾರಿ.
ಯಾವ ಪರಿಸ್ಥಿತಿ?
ಅದಕ್ಕಂತೇಳಿ ನಾವು ಕೊಡೋದಿಲ್ಲ, ತಗೋದಿಲ್ಲ. ಮತ್ತೆ ಇನ್ ಮುಂದ ನೀವೂನು ಕರೆಕ್ಟ್ ಆಗ್ಬೇಕು. ಯಾವನೋ 1000 ರೂಪಾಯಿ ಕೊಡ್ತಾನ ಅಂತೇಳಿ ನಾವು ಓಟ್ ಹಾಕಿದ್ರೆ ಹಿಂಗೆ ಇದೇ ಪರಿಸ್ಥಿತಿ.
ಇದೇ ಗತಿ ಆಗ್ಯದ್ರಿ ಇಲ್ಲಿ.
ಅದಕ್ಕಂತೇಳಿ ಈಗ ರವಿಕೃಷ್ಣ ರೆಡ್ಡಿ ಸರ್ ಅಂತೇಳಿ ಪಕ್ಷ ಕಟ್ರ ನಾವ್ ಎಲ್ಲಿ ದುಡ್ಡುನು ತಗೋದಿಲ್ಲ, ಏನು ಇಲ್ಲ. ನಾವ್ 4-5 ಸಾವಿರ ಹಾಕೊಂಡ್ ಈ ಕಾರ್ಯಕ್ರಮ ಮಾಡಕತ್ತೀವಿ.
ಮಾಡ್ರಿ ಸರ್, ನಿಮ್ಮಿಂದ ನಾವು ಇರ್ತೀವಿ ಸಪೋರ್ಟ್ ಕೊಡಕ.
ಬರ್ರಿ, 17 ತಾರೀಕು ಕಾರ್ಯಕ್ರಮ ನಿಮ್ಮ ಎಲ್ಲ ತಗೊಂತೀವಿ.
ನೀವು ಎಲ್ಲಿ ಕರ್ತೀರಿ ಅಲ್ಲಿಗೆ ಬಂದ್ಬಿಡ್ತೀವಿ ನಾವು. ನಮಗೆ ಇಲ್ಲಿ ರೈತರಿಗೆ ಎಲ್ಲ ರೈತರಿಗೆ ಅಷ್ಟು ಸಾಕ್ ಸಾಕಾಗ್ಯದ್ರಿ. ಹೊಲದಗಳಿಗೆ ಲಕ್ಷಾನ್ಗಟ್ಲೆ ರೊಕ್ಕ ಹಾಕಿ ಏಸಿ ಮೈ ಉರಿಯಕತ್ತದ.
ಅಲ್ಲಿ ಬೇಕಾದ್ರೆ
ಸದಿ ಇಷ್ಟಿಷ್ಟು ಬಂದದ್ರಿ, ಒಂದು 10 ರೂಪಾಯಿ ಲಾಭ ಇಲ್ಲ ನಮಗೆ. ನಮಗ್ 10 ರೂಪಾಯಿ ಲಾಭ ಇಲ್ಲ. ಸಾವಿರಾರು ಗಟ್ಲೆ, ಲಕ್ಷಾನ್ ಗಟ್ಲೆ ಹಾಕಿವಿ ನಾವ್ ಹೊಲ್ದಾಗ. ಏನ್ ಮಾಡಮ್ ಈಗ?
ಅದ್ ಬಹಳ
ಯಾರ್ಯಾರು ಎಕರೆಗೆ 15,000 ರೂಪಾಯಿ ಅಂತ ದುಡ್ಡು ರೊಕ್ಕ ಲೀಸ್ ಹಾಕ್ಯಂಡಿವಿ ನಾವ್.
ಇಲ್ಲಿ ನೋಡಿ, ತೆಲಂಗಾಣದಾಗ ಬೇರೆ ಕಡೆ ರೈತರಿಗೆ ಎಷ್ಟೆಲ್ಲ ಅನುಕೂಲ ಅದ.
ಏನ್ ಮಾಡ್ಬೇಕ್ರಿ ಈಗ? ಬಡವ್ರ ಮಕ್ಕಳು ನಮ್ಗೆ ಏನಾದ ಆಸ್ತಿ? ಇದೇ ದುಡಿಬೇಕು, ಇದೇ ತಿನ್ಬೇಕು.
ಇದನ್ನ ಬಿಟ್ರೆ ಬೇರೆ ಕೆಲಸ
ಬೇರೆ ಏನಾದ್ರಿ ನಮಗ? ನಾವ್ ಎಲ್ಲಿ ಬದುಕಬೇಕು? ನಾವ್ ಏನ್ ಮಾಡಿ ಬದುಕಬೇಕು? ಈಗ ಲಾಸ್ ಆದ್ರೆ ನಾವ್ ಸಾಲ ಹೆಂಗ್ ಬಿಡಿಸ್ಬೇಕು ನಾವು?
ಆಫೀಸ್ಗ.
ನಮಗ್ ಸಾಲ ಆಗ್ಯದ.
ಹಂಗಾಗಿ ರೈತರ ಆತ್ಮಹತ್ಯೆ ಸಂಖ್ಯೆ ಜಾಸ್ತಿ.
ಯಾರಂತಾರ ಆಫೀಸ್ಗೆ ಹೋದ್ಮೇಲೆ?
ಏ ಹಿಂಗೆ ಅಲ್ಲಿ MLA ಬಲ್ಲಿ ಹೋಗಮ್ಮ, ಅಲ್ಲಿ ಹೋಗಮ್ಮ ಅಂತಾರ, ಅಷ್ಟು ಮಾಡ್ತಾರ ಸ್ವಲ್ಪ ಸ್ವಲ್ಪ.
ಈಗ ಯಾರನ್ನ ನಾಲ್ಕು ಮಂದಿ ದೊಡ್ಡವರು ನಮ್ಮ ಊರಾಗ ಇದಾರ, ದೊಡ್ಡ ದೊಡ್ಡವರು ಮೆಂಬರ್ದವರು, ಅವ್ರು MLA ಮೇಲೆ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋಗಿ ಅವ್ರು ಒಬ್ರು ನಮಗ್ ಹೊರಗ್ ನಿಂದಿರ್ತಾರ. ಅವ್ರು ತನ್ನ ಒಳಗ್ ಮಾತಾಡಿದ್ರೇನ ನಮಗ್ ನಡ್ರಿಯಪ್ಪ, ಊಟ ಮಾಡ್ರಿ, ಕೆಲಸ ಮಾಡ್ರಿ.
ಏನಾನ ಮಾಡ್ಲಿ, ಬಂದನ ಮಾಡೋಣ ಮಾಡ್ಬೇಕಲ್ರಿ.
ನಾವ್ ಎಲ್ಲೇ ಕರೆದ್ರು ಅಲ್ಲಿ ಬರ್ತೀವಿ, ನಮಗ್ ಕೆಲಸ ಮಾಡಿ
ಇನ್ನ 10 ರೂಪಾಯಿ ತಿನ್ನಕ್ ಹೋಗ್ರಿ. ಶುದ್ಧ ಮಾಡಿ ತಿನ್ರಿ, ಬೇಡ ಅಂತೀವಿ. ಇದೇ ಪುಂತ ಅದಗೆಟ್ಟಂತ
ಮಾಡ್ಯಾರ್ರಿ. ಅಲ್ಲಿ ಒಂದ್ ಟ್ರಿಪ್, ಅಲ್ಲಿ ಒಂದ್ ಟ್ರಿಪ್ ಮರ್ಮ್ ಹಾಕಿದ್ರೇನ್ ಸಾಫ್ ಮಾಡಿದ್ರು ಆಯ್ತು, ಸ್ಯಾಂಕ್ಷನ್ ಆಗ್ಯದ, ಪಾಸ್ ಆಗ್ಯದ ರೋಡ್ ಅಂತ ಹೇಳ್ಬಿಟ್ರು.
ಮತ್ತೆ ಹಿಂಗಾದ್ರೆ MLA ಮುಂದಿನ ಸಲ MLA ಹೆಂಗ್?
MLA ಏನ್ ಬಂದ್ ನೋಡ್ತಾನ? ನಮ್ ಕ್ಯಾಂಡಿಡೇಟ್ ಅಪ್ಪ ಈತ, ನಮ್ ಕಾರ್ಯಕರ್ತರು ಇವ್ರು, ಇವ್ರಿಗೆ ಕೊಡ್ತೀನಿ ನಾನು ಕೆಲಸ, ಇವ್ರಿಗೆ ಒಂದ್ ಕೆಲಸ ಕೊಟ್ಟಿನಿ ನೋಡಿ ನಿಮ್ಗ. ಏ ನೀನ್ ಮಾಡ್ಕೆಪ್ಪ ಆ ಕಡೆ ನೀ ಕೆಲಸ ಮಾಡ್ಕೊಂಡ ಆತ, ಮಾಡ್ಕೊಂಡ್ ಗೇಸಿ ಆತ ಹೋದ ಆತ.
ನೋಡು, ಆಕ್ರೋಶ, ಜನ ಆಕ್ರೋಶ ಯಾವ ರೀತಿ ಇದೆ ನೋಡು.
ಬಿಲ್ ಎತ್ಕೊಂಡು.
ನೇಪಾಳದಲ್ಲಿ ಮೊನ್ನೆ ಯುವ ಶಕ್ತಿ ಜೊತೆಯಾಗಿ ಎಲ್ಲರೂ ಕೂಡಿ ಇಡೀ ರಾಜ್ಯ ಪ್ರಧಾನಮಂತ್ರಿ ಆಫೀಸು, ಅವ್ರ ಮನೆ, ಹೆಂಡ್ರು, ಮಕ್ಕಳೆಲ್ಲ ಸತ್ಯನಾಶ ಹೊಡೆದು ಕಲಸ್ ಮಾಡಿ ಅವ್ರ ಮನೆಗೆ ಎಷ್ಟು ಗಳಿಸ್ಯಾರ ಅವೆಲ್ಲ ಎತ್ಗೆ ಬಂದು, ಯಾವನೊಬ್ಬ ಸಚಿವ ಅವ್ನ್ದು ಗೋದಾಮಿತ್ತು, ರೈಸ್, ಅಕ್ಕಿ ಪ್ಯಾಕೆಟ್ ಎಲ್ಲರೂ ಎತ್ಕೊಂಡು ಹೋದ್ರು. ಆ ಪರಿಸ್ಥಿತಿನೂ ನಿಮ್ಗೆ ಬರ್ತದ. ಜನಾಕ್ರೋಶ ಹೇಳೋಕ್ಕಿಂತ ಮುಂಚೆನೆ ನೀವು ಎಚ್ಚೆತ್ತುಕೊಂಡು ಇವು ಮೂಲಭೂತ ಸೌಕರ್ಯಗಳು ಅವ್ರೇನು ಜಾಸ್ತಿ ಏನ್ ಹೇಳೋದಿಲ್ಲ, ನಮ್ಗೆ ಹೋಗ್ತಾ ಬರ್ತಾ ವ್ಯವಸ್ಥಿತವಾಗಿ ನಮ್ಗೆ ರಸ್ತೆ ಕೊಡ್ರಿ ಅನ್ನಕತ್ತೀರ.
ಏನ್ ನಿಮ್ಗೆ ಆಸ್ತಿ ಬೇಕಾಗಿಲ್ಲ, ನಮ್ಗೆ ದುಡ್ಡು ಬೇಕಾಗಿಲ್ಲ.
ಅದಕ್ಕೂ ನೀವು ಆದ್ಯತೆ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮನೇನು ನುಗ್ತಕ್ಕಂಥ ಪರಿಸ್ಥಿತಿ ಕೆಲವೇ ದಿನಗಳಲ್ಲಿ ಬರ್ತದ. ಈಗ ಆ ಮಟ್ಟಕ್ಕೆ ನೀವು ತಂದ್ಕಂದ್ರಿ, ನಿಮ್ಗೆ ಉಳಿಗಾಲಿಲ್ಲ. ಏನೋ ನಮ್ಮ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಇನ್ನ ಸುಖವಾಗಿ ಬದುಕಲ್ಲ ಅಂತೇಳಿ ನೀವು ಯಾವ್ದೋ ರಾಕ್ಷಸ ರೂಪದಾಗ ನೀವು ಗಳಿಕೆ ಮಾಡಕತ್ತೀರಿ. ಇದೇ ತುನ್ನೂರು ಚಿನ್ನಾರೆಡ್ಡಿ ಇವತ್ತು 9 ಕೋಟಿ ಆಸ್ತಿ ಕೊಂಡ್ಕೊಂಡ ಇಲ್ಲೇ.
ಹೌದು
ಇನ್ನ 2.5 ವರ್ಷ ಆಗಿಲ್ಲ, ಇಲ್ಲೇ ಒಂದು ಬಿಲ್ಡಿಂಗ್ ಕೊಂಡ್ಕೊಂಡ 9 ಕೋಟಿ. ಎಲ್ಲಿದ್ದು ದುಡ್ಡು? ಇವೆಲ್ಲ ನಾವು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡ್ತೀವಿ. ಕೆಲಸ ಮಾಡಿ ಕೊಡ್ರಿ, ಕೇಳಿದ ಕೆಲಸ ಮಾಡಿಕೊಟ್ರೆ ನಿಮ್ಗ ಹಿರಿಯರಿದ್ರಿ ಗೌರವ ಕೊಡ್ತೀವಿ. ವ್ಯವಸ್ಥೆನೂ ಹಂಗಾದ, ಅವ್ರನ್ನು ದುಡ್ಡು ತಗೊಂಡ್ ಓಟ್ ಹಾಕ್ಯಾರ. ಇನ್ನೊಂದ್ಸಲ ತಪ್ಪು ಮಾಡ್ಬೇಡ ಅಂತ ಅವ್ರಿಗೂ ಹೇಳಕತ್ತೀವಿ. ನೀವು ಆ ದಾರಿ ಬಿಟ್ಟು ಯುವ ಶಕ್ತಿ ಏನಂತಾರ, ಜನರು ಏನಂತಾರ, ಅದ್ರ ಪ್ರಕಾರ ಆಡಳಿತ ನಡಿಬೇಕು. ಕಟ್ಟೋದು, ತೆರಿಗೆ ಕಟ್ಟೋದು ರೈತರೇ, ಜನಸಾಮಾನ್ಯರೇ. ಅವ್ರಿಗೆ ಬೇಕಾದಂತ ಕೆಲಸ ಮಾಡೋದು ನಿಮ್ ಕರ್ತವ್ಯ. ನೀವು ಕೂಲಿಯಾಳುಗಳು. ಅದು ಬಿಟ್ಟು ನೀವೇ ಮಹಾರಾಜರ ರೀತಿಯಲ್ಲಿ ಹೊಂಟ್ರಿ, ನಿಮ್ಗೊಂದು ಟೈಮ್ ಬರ್ತದ.
ಸರ, ದುಡ್ಡು ತಗೊಂಡು ನಾವು ಓಟ್ ಹಾಕಿಲ್ಲ. ನಾವು ಯಾರು ನಮಗ್ 1 ರೂಪಾಯಿ ಕೊಟ್ಟಿಲ್ಲ, ನಾವು ಮನುಷ್ಯನ್ ನೋಡಿ ಹಾಕಿವಿ ಅಷ್ಟೇ. ನಾವು ನಮಗ್ ಕೆಲಸ ಆಗ್ಬೇಕಂತ ನಾವು ಓಟ್ ಹಾಕಿವಿ, ಯಾರು ನಮಗ್ ದುಡ್ಡು ಕೊಟ್ಟಿಲ್ಲ, ನಾವು ದುಡ್ಡೇ ತಗೊಂಡಿಲ್ಲ.
ಅದೇ ಅದೇ ನಮ್ ಪಕ್ಷನೂ ಇಲ್ಲಿ ಹೌದು,
ನಮ್ ಪಕ್ಷ ಬೇಕು, ನಮಗ್ ಕೆಲಸ ಬೇಕಂತ ಹಾಕಿವಿ ನಾವು ಅಷ್ಟೇ.
ನಮ್ ಪಕ್ಷ ಅಂತ ಏನ್ 1 ರೂಪಾಯಿ ಕೊಡೋದಿಲ್ಲ ಅಣ್ಣ.
ಯಾಕಂದ್ರೆ ನಮ್
ನೀವು ಧರ್ಮ ಮಾಡಿದ್ರೆ ಧರ್ಮ ಇರ್ತದ, ಕರ್ಮಕ್ಕೆ ಹಾಕಿದ್ರೆ ಇದೇ ಕರ್ಮದಾಗ ಬಿದ್ದು ಸಾಯ್ಬೇಕಾಗ್ತದ. ಹೌದು, ಮ್ಯಾಗನೇ ಅದ.
ಅದಕ್ಕೆ ಈಗ ನಾನು ಹೇಳೋದು ಏನ್, ನಾವು ನಮಗ್ ರೈತರಿಗೆ ಮಾಕುಲ ಆಗ್ಬೇಕು, ನಮ್ಗೆ ವ್ಯವಸ್ಥೆ
ಅದಕ್ಕಂತೇಳಿ ಇಡೀ ಈ ಡ್ರೆಸ್ ಹಾಕೊಂಡು ಓಡಾಡಕತ್ತೀವಿ ಅಣ್ಣ. ಇದು ನಮ್ದೆಲ್ಲ ಮಿಲಿಟರಿ ಸಿಸ್ಟಮ್ ಎಲ್ಲ.
ಹೌದು.
ನಾವನು ತಪ್ಪು ಮಾಡಂಗಿಲ್ಲ, ನಾವು ಕುಡಿಯಂಗಿಲ್ಲ, ದುಚ್ಚಾಟ ಮಾಡಂಗಿಲ್ಲ, ಎಲ್ಲಿ ಟೈಮ್ ತಪ್ಪಿ ಎಲ್ಲಿಗೆ ಬಂತ ಅಲ್ಲಿಗೆ ಹೋಗಂಗಿಲ್ಲ. ಏನ್ ಹೇಳ್ತಾರ ಅದೇ ಟೈಮ್ ಒಳಗನೆ ಮಾಡ್ಬೇಕಿರ್ಬೇಕು. ಮಿಲಿಟರಿ ಯಾವ ಸಿಸ್ಟಮ್ ಇರ್ತದ ಅದೇ ಸಿಸ್ಟಮ್ ನಮ್ದು.
ಹೌದ್ರಿ,
ಅಷ್ಟು ನಿಯತ್ತಾಗಿ ಇವತ್ತು KRS ಪಕ್ಷ ರಾಜ್ಯದಾಗ ಭ್ರಷ್ಟಾಚಾರ ತೊಲಸಕತ್ತದ, ಕಳಪೆ ಕಾಮಗಾರಿ ನಿಂದ್ರಸಕತ್ತವ, ಅಧಿಕಾರಿಗಳು ದೌರ್ಜನ್ಯ ದಬ್ಬಾಳಿಕೆ. ಮೊನ್ನೆ CO ಆಫೀಸ್ಗೆ ಹೋಗಿವಣ್ಣ, ಒಂದ್ ಕೆಲಸ ಇದೇ ಊರ್ದು ಯಲಸತ್ತಿ ಗ್ರಾಮ ಕೇಳಕ್ ಹೋಗಿವಿ. ಅತ್ ಏನ್ ಮಾಡ್ಯಾನ, ಪೊಲೀಸರನ್ನ ಕರೆಸಿ ನಮ್ಮ ಮೇಲೆ ಕೇಸ್ ಹಾಕ್ಸ ನೋಡಿದ. ಎಲ್ಲರೂ ಹೋಗಿ SP ಗೆ ಲೆಟರ್ ಕೊಟ್ರು, ನಮ್ದು ಏನಾದ್ರು ತಪ್ಪಿದ್ರೆ ಇವತ್ತೇ ಜೈಲಿಗೆ ಕಳ್ಸ್ರಿ, ಇಲ್ಲ ನಿಮ್ ತಪ್ಪಿದ್ರೆ ನೀವು ಹೋಗ್ರ ಅಂತೇಳಿ.
ಹೌದು
ಇವಾಗ ಈಗಾಗಲೇ ಲೋಕಾಯುಕ್ತ ಕೊಟ್ಟಿವಿ, ಅವ್ರಿಗೆಲ್ಲ ಡ್ರಿಲ್ ಮಾಡಕತ್ತೀರಿ. ಈಗ ಅವ್ರದಾದ ನಾಟಕ ಜಿಲ್ಲಾ ಪಂಚಾಯತ್ ಆಫೀಸ್ದಾಗ ಎಲ್ಲ ಹಿಡ್ದು ಪಂಚಾಯತ್ PDOದವ್ರು ಪೂಂತ ಅತಿ ಆಗ್ಯದ ಅವ್ರು.
ಓಕೆ, ಹೌದಾ.
ಅವ್ರ ಪೂಂತ 7 ಮಿಂಡ್ರ್ಯಾರ. ಆ ಮಿಂಡ್ರಿಗಳಿಗೆ ಹೆಂಗ ಪಾಠ ಕಲಿಸ್ಬೇಕು ಹಂಗ ಕಲಿಸ್ತೀವಿ.
ನಮ್ಮೂರ್ ಪಂಚಾಯತಿ ಅಂದ್ರೆ ಪೂರಾ ಹೊಲ್ಸಾಗ್ಯದ.
ಎಲ್ಲ ಕಡೆ ಹಂಗೆ ಅದ್ರ ಯಾದಗಿರಿ ಜಿಲ್ಲೆದು.
ಪಂಚಾಯತಿದಾಗ ಒಂದು ಟೈಮಿಗೆ ನಳ ರೀ, ಇದು ಬೋರ್ಲ ಹಾಕಿದ್ದು ನಳ ಕಳ್ಸವಲ್ರು ನಮ್ಮ ಊರಿಗೆ.
2000 ಕೋಟಿ ರೀ ಅದು ನೋಡ್ರಿ
ಈಗ 1 ಕಿಲೋಮೀಟರ್ ಲಿಂತ ನೀರ್ ಬರಕತ್ತೀವಿ ನಾವು, ಸಿಹಿ ನೀರು ಕುಡಿಯಾಕ ನೀರಿಲ್ಲ ನಮ್ಮ ಊರಾಗ. 1 ಕಿಲೋಮೀಟರ್ ಲಿಂತ ತರ್ತೀವಿ ಬೇರೆಯವ್ರ ಮನೇಲಿ ಹೋಗಿ ನಾವು. ನೀರಿಲ್ಲ ನಮ್ಮ ಓಣಿಗೆ. ಬರ್ರಿ, ನಾ ಬೇಕಿದ್ರೆ ನಾ ತೋರಿಸ್ತೀನಿ.
ವೀಕ್ಷಕ.
ಈಗ ಆಲ್ರೆಡಿ ನಿಮ್ಗೆ ಎಲ್ಲರ ಜೊತೆಗೆ ಹೋಗಿ
ನೋಡೋಣ, ಮುಂದಿನ ಸಲ ಮಾತ್ರ ಇಂಥ ನಾಲಾಯಕ ಅಧಿಕಾರಿಗಳಾಗ್ಲಿ, ಒಂದು MLAಗಳಾಗ್ಲಿ ಇಂಥವ್ರನ್ನ ತರ್ಲಕ್ ಹೋಗ್ಬೇಡ್ರಿ.
ನೀವು ತಂದು ಅವ್ರು ರಾತ್ರಿ ರಾತ್ರಿ ಬಂದು ರೊಕ್ಕ ಅನ್ಸ್ತಾರ, ಏನ್ ಬೇಕಾದ್ರೆ ಮಾಡ್ತಾರ. ಅಣ್ಣ, ನಿನ್ ಪುಣ್ಯ ಬರ್ತಾರಣ್ಣ, ನೀ ಏನು ರೋಡ್ ಕೆಲಸ ಕೇಳಿದಲ್ಲ, ಅದು ನಾನು MLA ಆಗೋಣ, ಕಂಪಲ್ಸರಿ ನಿನಗೆ ಮಾಡಿ ಕೊಡ್ತೀನಿ ಅಣ್ಣ ಅಂತೇಳಿ ಸುಳ್ಳು ಹೇಳ್ತಾರಣ್ಣ. ದಯವಿಟ್ಟು ಅವೆಲ್ಲ ನಂಬಕ್ ಹೋಗ್ಬೇಡ್ರಣ್ಣ, ಅರ್ಥ ಮಾಡ್ಕೊಳ್ರಿ. ಯಾಕಂದ್ರೆ ಮುಂದಿನ ಸಲ ಯಾರೇ ಆಗಲಿ ಓಟು ಕೇಳಬೇಡ್ರಿ. ಎದ್ದಿ ಮೇಲೆ ಹಂಗಿಟ್ಟು ಅವನಿಗೆ ಕೆಲಸ ಕೇಳೋ ಕೆಲಸ ಮಾಡ್ರಿ. ನನಗೆ ರೊಕ್ಕ ಬೇಡ, ನಮ್ ರೊಕ್ಕ ಕೊಡ್ಬೇಡ್ರಿ ಅಂತ ಕೇಳ್ಬೇಡ್ರಿ.
ಎಲ್ಲ ಎಲೆಕ್ಷನ್ ಬಂದಿರ್ಬೇಕು.
ಇಲ್ಲ ಸರ್, ಇದೇ
ಇಷ್ಟೆಲ್ಲ ಸಮಸ್ಯೆ ಯಾದಗಿರಿ ಜಿಲ್ಲೆ ಆಗುತ್ತದೆ. ಇನ್ನು ಮುಂದೆ ಎಚ್ಚರಿಕೆ, ಅಧಿಕಾರಿಗಳೇ, ರಾಜಕಾರಣಿಗಳೇ, ಬಟ್ಟೆ ಬಿಚ್ಚಬೇಕಾಗ್ತದೆ. ಹೇಗೆ ಕಟ್ಟೋದು ಜನಸಾಮಾನ್ಯರು? ಇಲ್ಲಿ ಎಲ್ಲಿ ಹಾಸ್ಪಿಟಲ್ ಹೋದ್ರೆ ಡಾಕ್ಟರ್ ಮೋಸ ಮಾಡ್ತಾರ, ಪೊಲೀಸ್ ಸ್ಟೇಷನ್ ಹೋದ್ರೆ ಪೊಲೀಸರು ಅಮ್ಮನ ಅಕ್ಕನ ಸುಳ ಮಕ್ಕಳು ಅಂತ ಬೈತಾರ. ಯಾವ ಗುಟ್ಟಿ ಸುಳ ಮಕ್ಕಳು ನೀವು? ತೆರಿಗೆ ಹಣದಲ್ಲಿ ತಿಂತೀರಿ ನೀವು. ಇಷ್ಟು ನಾಲೆಜ್ ಇಲ್ಲ ಅವ್ರಿಗೆ. ಒಂದು ಬಂದು ಮೀಡಿಯಾದವ್ರು ಕೂಡ ಅದೇ ರೀತಿಯಾಗಿ ಹೇಳ್ಯಾರಂತ. ಅವ್ರು ಇವ್ರು MLAದವ್ರು ಹೇಳಿದ್ರೆ ನಾವು ಮಾಡ್ತಪ್ಪ, ಇಲ್ಲಾಂದ್ರೆ ಇಲ್ಲ ಅಂತೇಳಿ. ನೀವು ಫಸ್ಟ್ ನಿಮ್ಮ ಆಫೀಸ್ಗಳಿಗೆ ಬಂದು ಬೆಂಕಿ ಹಚ್ಚಬೇಕಾಗ್ತದ. ಆ ಮಟ್ಟಕ್ಕೆ ನೀವು ಇಳಿಬೇಡ್ರಿ. ಇವಾಗನೇ ನ್ಯಾಯ ವಿನಯದಿಂದ ಕೇಳಕತ್ತೀವಿ. ನಿಮ್ಮಲ್ಲಿ ಅಧಿಕಾರ ಅದ, ಧ್ವನಿ ಅದ, ಕಾನೂನು ಅದ. ನೀವು ಸ್ವಲ್ಪ ಮುಂದುವರೆದ್ರ ಅಂತೇಳಿ ನಿಮ್ಗೆ ಅಪ್ಪಣ್ಣ ಅಂತೇಳಿ ನಮಸ್ಕಾರ ಮಾಡಕತ್ತೀರ. ಅದಕ್ಕೆ ಗೌರವ ಕೊಟ್ಟು ಮಾಡಿದ್ರೆ ಉಳಿತೀರಿ ಮುಂದೆ. ಇಲ್ಲ ನೇಪಾಳದಾಗ ಯಾವ ಪರಿಸ್ಥಿತಿ ಆಗ್ಯದ ಅದೇ ಪರಿಸ್ಥಿತಿ ಕರ್ನಾಟಕ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಮೊದಲ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದಲ್ಲೇ ಮಾಡ್ತೀವಿ. ನಿಮ್ಮ ಮನೆಯನ್ನು ಕೇಳ್ತೀವಿ, ನಿಮ್ಮ ಮನೆಗೆ ಬೆಂಕಿ ಹಚ್ತೀವಿ. ಯಾಕೆ ಯಾವನಪ್ಪ ಸ್ವತಂತ್ರ ತಿಂದು ಇವತ್ತು ಕೋಟಿ ಗಂಟೆ ಲೂಟೋದು, ಕೋಟಿ ಗಂಟೆ ಬಂಗಲ ಕಟ್ಟಿಗೆದು, ಎಲ್ಲ ಪೊಲೀಸ್ ಇಲಾಖೆ ದುರ್ಬಳಕೆ ಮಾಡ್ಕೋದು, ಕಾನೂನನ್ನು ದುರ್ಬಳಕೆ ಮಾಡ್ಕೊಳ್ಳೋದು, ಇಂಥವೆಲ್ಲ ನಡೆದವ. ಜನಗಳು ಎಚ್ಚೆತ್ತುಕೊಂಡ್ರ, ಸೂಕ್ಷ್ಮತೆಯಿಂದ ಕೆಲಸ ಮಾಡಿದ್ರೆ ಉಳಿತೀರಿ. ಇವತ್ತು ನೋಡು, ನಾವು ಹೊಂಟಿದ್ದೀವಿ. ಜನ ಚೈತನ್ಯ, ರೈತರಿಗೆ ಯಾವುದೇ ರೀತಿ ಆತ್ಮಹತ್ಯೆ ಆಗ್ಬಾರ್ದು, ಒಳ್ಳೆ ವ್ಯವಸ್ಥೆ ಆಗ್ಬೇಕು, ರಸ್ತೆ ಆಗ್ಬೇಕು ಅಂತೇಳಿ ನಮ್ದೇ ವಾಹನ ಇದು ಇವತ್ತು ರಾಜ್ಯದ ತುಂಬೆಲ್ಲ ಓಡಾಡಕೈತದ. ಅದೇ ವಾಹನ ಹೊಂಟಾಗ ನಾವು ನೋಡ್ರಿ, ನೀವೆಲ್ಲ ಬಂದು ಹೇಳ್ತೀರಿ, ಕೆಲಸ ಮಾಡೋಲ್ರು ನೀವು ಅದೇ ಅಂತ ಅಂದಾಗ ನಾವು ಸ್ಥಳಕ್ಕೆ ಬಂದ್ವಿ.
ನಾವು ಕರ್ಕೊಂಡ್ ಬಂದೀವಿ ನಿಮಗೆ.
ಬಂದ್ ಸಲುವಾಗಿ ಇಷ್ಟೆಲ್ಲ ಆಕ್ರೋಶ ಎಷ್ಟಾದ ನೋಡ್ರಿ ಅವ್ರಿಗೆ.
ರೋಡಿಗೆ ಬಂದಾಗ ನಮ್ಗೆ ಅರ್ಥ ಆಗಿತ್ತು, ನಾನ್ ನಿಮಗೆ ಇಲ್ಲಿ ಕರ್ಕೊಂಡ್ ಬಂದೀನಿ.
ನೀವೆಲ್ಲ ಸಿದ್ಧರಾಗ್ಬೇಕಣ್ಣ ಮುಂದ.
ಎಲ್ಲಿ ಅಂದ್ರೆ ಅಲ್ಲಿ ಬರ್ತೀವಿ ನೋಡ್ರಿ. ನಮ್ ದಾರಿ ಸಲುವಾಗ ನಮ್ ರೈತರಿಗೆ ಅನುಕೂಲ ಆದ್ರೆ ಎಲ್ಲಿ ಕರೆದ್ರೆ ಅಲ್ಲಿ ಬರ್ತೀವಿ.
ಮಾಡೋಣ ಸರ್. ಅವ್ರು ಎಲ್ಲಿಂಗ್ ಮಾಡ್ತಾರ ನೋಡಮ್ಮ. ಅವ್ರ ನಾವ ಕಟ್ಟೋದು, ನಾವು ಇಲ್ಲಿ ತೆರಿಗೆ ನಮ್ಮಿಂದ ದೇಶ. ಇವತ್ತು ನೋಡು, ರೈತನೇ ದೇಶದ ಬೆನ್ನೆಲುಬು ಅಂತಾರ.
ಎಷ್ಟೋ ಸಾವಿರ ಜನ ಬರ್ತೀವಿ ನಾವು. ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕಷ್ಟೇ.
ಈಗ ರೈತರು ಒಂದ್ ವರ್ಷ ಬೆಳ್ಳಿಲ್ಲ ಅಂದ್ರೆ ಎಲ್ ತಿಂದು ಬದುಕ್ತಾರ ಅವರು?
ಮತ್ತೆ
ರೈತರು ಎಷ್ಟೋ ಕಷ್ಟ ಪಡಕೈತಾರ.
ಹೌದ್ರಿ, ಅವ್ರು ಆರಾಮ ಇದಾರ. ನಾವು ಲಕ್ಷಾನ್ ಗಟ್ಲಿ ಹೊಲ್ದಾಗ ಹಾಕಿವಿ, ನಾವ್ ಹೆಂಗ್ ತಕ್ಕೋಬೇಕು ಬಳಿ ಈಗ?
ಹಂಗಾಗಿ ಸಾಲ ಬಾಧ್ಯಕ್ಕೆ ಈಗ ನೋಡು.
1850 ರೂಪಾಯಿಗೆ ಒಂದು ಚೀಲ ಗೊಬ್ಬರ ತಗೊಂಡು ಹೋಗಿದ್ರೆ ನಮಗ್ ಲೈನ್ ಹಚ್ಚಿ ಕೊಟ್ಟಾರ. ಒಂದೊಂದ್ ದಿನ ಕೂಳಿಲ್ಲ ನೀರಿಲ್ಲ.
ಅಣ್ಣ, ಅತಿ ಶೀಘ್ರದಲ್ಲಿ ಅಲ್ಲ ಅಲ್ಲ, ಅದಕ್ಕೂ ತೆರೆ ಎಳಿತಾ ಇದ್ದೇವೆ.
ಹೊತ್ಕೊಂಡು ಹೋಗಿವಿ ನಾವು.
ನಮ್ಮ KRS ಪಕ್ಷದಲ್ಲಿ KRS ರೈತ ಸಮೃದ್ಧಿ ಕೇಂದ್ರ ಅಂತ ಓಪನ್ ಮಾಡಿ, ಈಗ ಅದನ್ನ ಕರ್ನಾಟಕ ರೈತ ಸಹಾಯ ಕೇಂದ್ರ ಅಂತ ಓಪನ್ ಮಾಡಿ ಒಂದು ಕಂಪ್ನಿನ ಓಪನ್ ಮಾಡಿದ್ದೇವೆ. ಅದಕ್ಕೆ ಮ್ಯಾನೇಜ್ಮೆಂಟ್ ಡೈರೆಕ್ಟರ್, ಮ್ಯಾನೇಜರ್.
ಮಾಡ್ಲಿ ರೀ ಮೇಡಮ್, ಅದಕ್ಕೆ ಮಾಡಿ. ಈಗ ಇದ್ದದ್ದನ್ನ ಈಗ ನಮ್ಗ್ ದಾರಿ ಚಲೋ ಇದ್ರೆ ಅದು
ರೈತರಿಗೆ
ಇಲ್ಲ, ಎತ್ಗೆ ತಿಂದ್ರಣ್ಣ, ಇದು ಬೋಕಸ್ ಬಿಲ್ ಆಗ್ಯದ.
ಹಾಕ್ಯದ್ರಿ, ಆಗ್ಯದ, ಬೋಕಸ್
ಅವ್ನಿಗೆ ಸೀದಾ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಕಳಿಸಿ, ಅವತ್ತು ಅವನಿಗೆ ಸನ್ಮಾನ ಮಾಡಮ್ರಿ ಇಲ್ಲೇ ಬ್ಯಾನರ್.
ಅಣ್ಣ, ಇದು
ಚಪ್ಪಲಿ ಹಾಕಮ್ಮ ಅವ್ನಿಗೆ. ಚಪ್ಪಲಿ ಹಾಕಿ ಸನ್ಮಾನ ಮಾಡೋಣ, ಆಯ್ತಾ?
ಆಯ್ತಣ್ಣ, ನಾಳೆ ಅಣ್ಣ, ನಾಡ್ದಣ್ಣ ಬರ್ರಿ ಅಣ್ಣ.
ಬರ್ತೀವಿ ಸರ್, ನಾವು ರೆಡಿ ಇದೀವಿ.
ಕ್ಲೋಸ್ ಮಾಡಿ.
ಫಿನಿಶ್ ಮಾಡ್ರಿ.